ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ.
इधर ਨੂੰ, इधर ਨੂੰ।
ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫೇಸ್ಬುಕ್ಕಿಗೆ ಸ್ವಾಗತ. ನೋಡಿ, ನಿಸರ್ಗ ಡೈರಿ ಫಾರ್ಮಿಂದ ನೀವು ನೋಡ್ತಾ ಇರ್ತೀರಾ, ಪ್ರತಿದಿನ ಹಸುಗಳು ಬರ್ತಾ ಇರ್ತವೆ, ತೊಗೊಂಡು ಹೋಗ್ತಾ ಇರ್ತಾರೆ.
दो दांत ही मुंह से। ਦੰਦ ਪੱਟੇ ਵਿੱਚ।
ಒಂದು ತಳಿ ಅಭಿವೃದ್ಧಿಗೆ ಹೇಳಿ ಮಾಡ್ತಿರುವಂಥ ಹಸುಗಳು, ಒಂದಕ್ಕಿಂತ ಟಾಪ್ ಹಸುಗಳು ಬರ್ತಾ ಇದ್ದಾವೆ. ಜುಲೈ 10ನೇ ತಾರೀಕು ಬರುತ್ತೆ ಹಸುಗಳು. ಒಂದಕ್ಕಿಂತ ಟಾಪ್ ಹಸುಗಳಿದ್ದಾವೆ. ಎಲ್ಲರಿಗೂ ನಿರೀಕ್ಷೆ ಇದೆ, ಬಹಳಷ್ಟು ನಿರೀಕ್ಷೆಯಿಂದ ಹಸುಗಳು ತೊಗೊಳಕ್ಕೆ ಬರ್ತಾರೆ ಬಹಳ ಜನ.
ਚੱਲ ਤੋਰ, ਫੇਸ ਦਿਖਾ ਦਾਂ ਮੈਂ।
ನೋಡಿ, ತಿಂಗಳಿಗೆ ನೂರಾರು ಹಸುಗಳು ಕೊಡ್ತಾ ಇರ್ತೀವಿ ನಾವು.
ਘੁਮਾ ਤੋਰ ਇੱਧਰ ਨੂੰ।
ಆಯ್ಕೆಯಲ್ಲಿ ಏನಾಗುತ್ತೆ ಅಂದರೆ, ನಿಸರ್ಗ ಡೈರಿ ಫಾರ್ಮಲ್ಲಿ ಕ್ವಾಲಿಟಿ ಹಸುಗಳು, ಒಂದಕ್ಕಿಂತ ಟಾಪ್ ಹಸುಗಳು, ಕ್ವಾಲಿಟಿ ಹಸುಗಳು ಸಿಗ್ತಾ ಹೋಗ್ತವೆ.
ਲੰਮੀ ਤੋਰ।
ಸೊ ಹಾಗಾಗಿ ಬಹಳ ದೂರದಿಂದ, ಕರ್ನಾಟಕದ ಅಲ್ಲದೆ ಆಂಧ್ರ, ತಮಿಳ್ನಾಡು, ಗೋವಾ ಮತ್ತು ಈ ಕಡೆ ನಿಮ್ಮ ಮಹಾರಾಷ್ಟ್ರದಿಂದೆಲ್ಲ ಜನ ಬರ್ತಾರೆ.
ਲਿਆ ਮੋੜ ਕੇ।
ಸೊ ಯಾಕಂದರೆ ಬ್ರೀಡ್ ಸಿಗತ್ತೆ, ಕ್ವಾಲಿಟಿ ಸಿಗತ್ತೆ.
इधर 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 को ले।
ಮತ್ತು ಆಲ್ಮೋಸ್ಟು ನೀವು ಇದರಿಂದ ಬ್ರೀಡ್ ಡೆವಲಪ್ಮೆಂಟ್ ಮಾಡಲಿಕ್ಕೆ 9 10ನೇ ಜನ್ರೇಷನ್ ಕರುಗಳು ಸಿಗ್ತವೆ.
इधर को, इधर को लंबी। इधर इधर चला इधर साफ था।
ಸೊ ಒಂದು ಕರುಗೆ ಇವತ್ತು ವ್ಯಾಲ್ಯೂ ತೊಗೋಬೇಕಂದ್ರೆ ನೀವು ಎಷ್ಟಿದೆ ಅಂತ ನೀವು ವ್ಯಾಲ್ಯೂ ಇದೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಬಹಳ ಕಷ್ಟಪಟ್ಟು ಆಯ್ಕೆ ಮಾಡಿ ತಂದಿರ್ತೀವಿ.
मोड़ लेना दो।
ಒಂದಕ್ಕಿಂತ ನಾವು ಟಾಪ್ ಬ್ರೀಡು ನಾವು ತೋರಿಸಿದ್ದೀನಿ. ಹಸುಗಳು ಯಾವ ರೀತಿ ಇದೆ ಅಂತ ನೀವೇ ನೋಡ್ಕೊಳ್ಳಿ.
बस ले चल।
ನೀವೇ ನೋಡ್ಕೊಂಡು ಹಸುಗಳ ಯಾವ ರೀತಿ ಇದೆ. ಹಸುಗಳು ಚೆನ್ನಾಗಿದ್ದರೆ ಲೈಕ್ ಕೊಡಿ, ಹಸುಗಳು ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ. ಇಲ್ಲಿ ನಿಮಗೋಸ್ಕರ ಮಾಡ್ತಾ ಇರೋ ಪ್ರಯತ್ನ ನೋಡಿ. ದುಡಿಮೆ ನಾನು ಮಾಡ್ತಾಯಿದ್ದೀನಿ, ನಿಜ. ದುಡಿಮೆ ನಾವು ಮಾಡ್ತಾಯಿದ್ದೀವಿ. ನಿಸರ್ಗ ಡೈರಿ ಫಾರ್ಮ್ ದುಡಿಮೆ ಮಾಡ್ತಾಯಿದೆ. ಯಾರೂ ಅಷ್ಟು ದುಡಿಮೆ ಮಾಡ್ತಾಯಿಲ್ಲ. ನಿಸರ್ಗ ಡೈರಿ ಫಾರ್ಮ್ ಇದರಲ್ಲಿ ಡೈರಿ ಫಾರ್ಮಿಂಗ್ ಮಾಡ್ತಾಯಿದೆ, ಇದು ನಿಜ. ಆದರೆ ಇಲ್ಲಿ ಸುಳ್ಳು ಹೇಳುವಂಥದ್ದೇನಿಲ್ಲ. ಇಲ್ಲಿ ನಾನು ದುಡಿಮೆ ಮಾಡ್ತಾಯಿದ್ದೀನಿ, ನೀವು ಮಾಡಿ ಅಂತ ಹೇಳ್ತಾಯಿದ್ದೀನಿ. ನಾವು ಮಾಡ್ತಿದ್ದೀನಿ, ನೀವು ಮಾಡಿ. ಏಕೆ ಅಂದರೆ ಒಂದು ದುಡಿಮೆ ನಾವು ಮಾಡ್ತಾ ಇರುವಾಗ ನಮಗೇನಾಗುತ್ತೆ ಅಂತ ಹೇಳಿದ್ರೆ, ಒಳ್ಳೆ ಕೆಲಸ ಮಾಡ್ತಾ ಇರುವಾಗ ನೋಡಿ, ಈ ರೀತಿ ತಳಿಗಳನ್ನು ಬಹಳ ಜನ ಪ್ರಯತ್ನ ಪಟ್ಟರು, ತಳಿಗಳು ತರಲಿಕ್ಕಾಗಿಲ್ಲ. ಸೊ ಹಾಗಾಗಿ ನಾವು ಪ್ರತಿದಿನ ನೋಡ್ತಾ ಇರ್ತೀರ ನೀವು, ಪ್ರತಿದಿನ 1, 2, 3 ಹಸು ಸೇಲ್ ಆಗ್ತಾನೆ ಇರುತ್ತೆ, ಬರ್ತಾರೆ. ಮತ್ತು ಹೊಸ ಹೊಸ ಫಾರ್ಮರ್ಸ್ ಇರ್ತಾರೆ. ಹಳೆ ಫಾರ್ಮರು 1, 2, 3ರಿಂದ ಶುರು ಮಾಡಿದ್ದು ಇವತ್ತು ಡೈರಿ ಫಾರ್ಮು ಯಾವುದೋ ಮಟ್ಟಕ್ಕೆ ಬೆಳೀತಾ ಇದೆ, ಲಕ್ಷಗಟ್ಟಲೆ ದುಡಿತಿದ್ದಾರೆ, ಸಕ್ಸಸ್ಫುಲ್ಲಾಗಿ ಬದುಕ್ತಿದ್ದಾರೆ.
ਮੋੜਦੇ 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 ਭੱਜਦੀ ਆ।
ಸೊ ಅದಕ್ಕೋಸ್ಕರ ನಾನು ಯಾಕೆ ಮಾಡಬಾರ್ದು?
ਬਚਾ ਕੇ ਲੈ ਜਾ, ਇੱਧਰ ਦੀ ਚੜਦਾ, ਤੋਤੀ ਚੜਦਾ ਮਿੰਟ 'ਚ।
ಒಂದು ಬರೀ ರೈತ ಅಂತಲ್ಲ, ಬರೀ ರೈತರು ಮಾಡ್ಬೇಕಂತಲ್ಲ, ಬಟ್ ಬಹಳಷ್ಟು ಜನ ಈಗ ನೋಡಿ ಬೆಂಗಳೂರಿಂದ IT BT ಕೆಲಸ ಮಾಡ್ತಾ ಇರೋರು, ಆಟೋ ಡ್ರೈವರ್ಗಳು, ಮತ್ತು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರೋರು, ಸೊ ಇದ್ರ ಜೊತೆಗೆ ಸೇರಿದ್ದಾರೆ. ಏನಪ್ಪ ಏನೋ ಅಂತ ಹೇಳಿದ್ರೆ, ಲಾಭ ನಷ್ಟ ನಮಗೆ ಗೊತ್ತಿದೆ ಆಲ್ಮೋಸ್ಟು. ಲಾಭ ಯಾವ ರೀತಿ ಪಡಿಬೇಕು, ದುಡಿಮೆ ಯಾವ ರೀತಿ ಮಾಡಬೇಕು, ಪ್ರತಿಯೊಬ್ಬರಿಗೂ ನಾವು ತಿಳಿಸ್ತಾ ಇರ್ತೀವಿ. ನಿಮಗೇನಪ್ಪ ದುಡಿಮೆ ಆಗಬೇಕು, ಎಲ್ಲ ರೀತಿ ನಾನು ಒಬ್ಬ ಸೊಸೈಟಿಯಲ್ಲಿ ಒಂದು ವ್ಯಾಲ್ಯೂಬಲ್ ಪರ್ಸನ್ ಆಗಿ ಬದುಕಬೇಕು. ಸೊ ಇದು one of the best way ಅಂತ ಹೇಳ್ಬೋದು. ಇದನ್ನು ನೀವು ಸಂತೋಷದಿಂದ ಮಾಡಿದಾಗ ಇದರಲ್ಲಿ ಸಕ್ಸಸ್ಸು ಕಟ್ಟಿಟ್ಟ ಬುತ್ತಿ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಒಳ್ಳೆ ಫಾರ್ಮಿಂಗ್ ಮಾಡೋರಿಗೆ, ಒಳ್ಳೆ ರೈತರಿಗೆ, ಅವರಿಗೆ ಅಂತಲ್ಲ, ಎಲ್ಲರಿಗೂ ಆಲ್ಮೋಸ್ಟು ಈಗ ಫಾರ್ಮರ್ ಅಲ್ಲದೆ ಹೋದ್ರೂ ಬೇರೆ ಏನೋ ಹುದ್ದೆ ಮಾಡ್ತಾಯಿದ್ರು, ಒಂದು ಅಥವಾ ಎರಡು ಹಸುವಿಂದ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ, ಇದರಿಂದ ಆದಾಯ ನೋಡಿ ನೋಡಿ ಆದಮೇಲೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಲ್ಲಿಂದ ಮುಂದುವರಿಸಿ. ಸೊ ಯಾಕಂದರೆ ನಾನು ಹೇಳ್ತಾ ಇರೋದು ಸ್ನೇಹಿತರೆ, ಒಳ್ಳೆಯ ಉದ್ಯೋಗ, ಇಲ್ಲೂ ನಮ್ಮ ಒಂದು ಬದುಕು ಕಟ್ಕೊಳ್ಲಿಕ್ಕೆ ಬಹಳ ಒಳ್ಳೆಯ ಅವಕಾಶ ಇದೆ. ಸೊ ಹಾಗಾಗಿ ಏನು ಹೇಳ್ತೀವಿ ಅಂದರೆ ಸ್ನೇಹಿತರೆ, ನೋಡಿ, ನಿಮ್ಮ ಒಂದು ಮನಸ್ಸಲ್ಲಿ ಯೋಚನೆ ಮಾಡಿ, ನಾನು ಇವತ್ತು ಮಾಡ್ಬೋದಾ, ನಾನು ಸಕ್ಸಸ್ಫುಲ್ಲಾಗಿ ಫಾರ್ಮಿಂಗ್ ಮಾಡಲಿಕ್ಕೆ ನನಗೇನು ಬೇಕು? ಏನೂ ಇಲ್ಲ, ಸಿಂಪಲಾಗಿ ಒಂದು ಸ್ವಲ್ಪ ಮಾಹಿತಿ ಬೇಕು, ಕಟ್ಕೊಳ್ಲಿಕ್ಕೆ ಒಂದು ಸ್ವಲ್ಪ ಜಾಗ ಬೇಕು, ಸಾಕು. ಆರಾಮಾಗಿ ಫೀಡು ನಾವು ಸಪ್ಲೈ ಇದೆ, ಒಳ್ಳೆ ಕ್ವಾಲಿಟಿ ಫೀಡು ಕೊಡ್ತಾಯಿದ್ದೀವಿ. ಮತ್ತು ಪ್ರತಿಯೊಂದು ಏನಂದರೆ ನಿಮಗೆ ಮೋಟಿವೇಶನ್ ಸಿಗುತ್ತೆ. ಪ್ಲಸ್ ಏನು ಬೇಕು, ಮೆಡಿಷನ್ ಬಗ್ಗೆ ಮಾಹಿತಿ ಕೊಡ್ತೀವಿ. ನೀವು ಯಾರ ಹತ್ರನೂ ಹೋಗಿ ಇವತ್ತು ಕೈ ಕಾಲು ಹಿಡಿಯುವಂಥ ಅವಶ್ಯಕತೆ ಇರಲ್ಲ. ಸೊ ಎಲ್ಲರಿಗೂ ಏನಾಗುತ್ತೆ ಅಂದರೆ, ನಾನು ನನ್ನ ದುಡಿಮೆ ನನ್ನ ಜಾಗದಲ್ಲಿ ನಿಂತ್ಕೊಂಡು ನನ್ನ ಫ್ಯಾಮಿಲಿ ಜೊತೆಗೆ ನಾನು ಇವತ್ತು ದುಡಿಮೆ ಮಾಡ್ತೀನಿ ಅನ್ನೋದಕ್ಕೆ ಸೊ Nisarga dairy farm ನಿಮಗೆ ಪ್ರತಿಯೊಂದು ಮಾರ್ಗದರ್ಶನ ಕೊಡ್ತಾ ಇರುತ್ತೆ. ಭಾಳಷ್ಟು ಜನ ನಮ್ಮಲ್ಲಿ ನಾಲೆಜ್ ಇರೋರಿಗೆ ಕಳಿಸ್ಕೊಡ್ತೀವಿ. ಅಲ್ಲಿ ನಿಮ್ಮ ಜೊತೆಗೆ ನಾವು 1 2 3 ದಿನ ಅಲ್ಲಿ ನಿಮ್ಮ ಜೊತೆ ಬಿಡ್ತೀವಿ. ನೀವು ಅವರಿಂದ ಮೋಟಿವೇಶನ್ ಪಡೀರಿ, ಮತ್ತು ಯಾವ ರೀತಿ ಮಾಡಬೇಕು ಅವ್ರ ಜೊತೆಗೆ ನಿಮ್ಮ ಜೊತೆ ಕಳಿಸ್ಕೊಡ್ತೀವಿ. ಅವ್ರ ಜೊತೆಗೆ ನೀವು ಹೊಂದಾಗ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಆದಾಯ ಎಲ್ಲಿ ತೆಗಿಬೇಕು. ಬರೀ ಹಸುಗಳನ್ನು ಕಟ್ಟಿ ಹಾಲು ತೆಗೆಯೋದಷ್ಟೇ ಅಲ್ಲ, ಎಲ್ಲಿಂದ ಲಾಭ ತೆಗಿಬೋದು ನಾನು, ಇದರಿಂದ ಎಲ್ಲೆಲ್ಲಿ ಲಾಭ ತೆಗಿಬೋದು, ನೀವು ವರ್ಷಕ್ಕೆ ಎಷ್ಟು ದುಡಿಬೋದು, ನನ್ನ ಸಂಸಾರ ಇದರಿಂದ ಯಾವ ರೀತಿ ಇರುತ್ತೆ, ಪ್ರತಿಯೊಂದು ನಾವು ತಿಳಿಸ್ತಾ ಇರ್ತೀವಿ. ಇದನ್ನು ಪಾಸಿಟಿವ್ ಅಲ್ಲೂ ತೊಗೋಬೋದು, ನೆಗೆಟಿವ್ ಅಲ್ಲೂ ತೊಗೋಬೋದು, ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ನಮ್ಮ ಪ್ರಯತ್ನ ನಿರಂತರವಾಗಿ ಮಾಡ್ತಾನೆ ಇರ್ತೀವಿ. ಇದು ದಳ್ಳಾಳಿಗಳಿಗೆ ಒಂದು ಹೊಡೆತ ಅಂತ ಹೇಳ್ತೀವಿ. ದಳ್ಳಾಳಿ ಅಂತ ಹೇಳಿದ್ರೆ ಮೋಸ ಮಾಡೋರಿಗೆ ಇದು ಹೊಡೆತ. ಇದು ನಿಮ್ಮ ಅಭಿವೃದ್ಧಿಯೇ ನಮ್ಮ ಗುರಿ ಸ್ನೇಹಿತರೆ. ಧನ್ಯವಾದಗಳು.